ವೀಕ್ಷಕರಿಗೆ ನಮಸ್ಕಾರ. ತಿಲೋತ್ತಮೆಗೆ ದೊರೆತ ದೇವತೆಗಳ ಗೌರವ ಮತ್ತು ದೇವತಾಸ್ತ್ರೀ ಎಂದು ಹೇಗೆ ಎನಿಸಿಕೊಂಡಳು ಎಂಬ 28ನೇ ಅಧ್ಯಾಯದಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ಮುಂದಿನ ಅಧ್ಯಾಯ ಮಾಘಪುರಾಣದ 29ನೇ ಅಧ್ಯಾಯ. ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಹೇಳಿದರು, ರಾಜನ್, ಒಂದು ಸಲ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ವಿವಾದ ಉಂಟಾಯಿತು. ಬ್ರಹ್ಮದೇವನು ಶಿವನನ್ನು ಕುರಿತು ನಾನೇ ಎಲ್ಲರಿಗಿಂತ ಶ್ರೇಷ್ಠನು ಎಂದನು. ಶಿವನು ಇದು ಸರಿಯಲ್ಲ, ನಿನಗಿಂತ ನಾನೇ ಸರ್ವೋತ್ತಮನು ಎಂದನು. ಬ್ರಹ್ಮನು, ಶಿವನೇ, ಇದು ಹೇಗೆ ಸಾಧ್ಯ? ಈ 14 ಲೋಕಗಳನ್ನು ಸೃಷ್ಟಿ ಮಾಡುವವನು ನಾನೇ ಅಲ್ಲವೇ? ಆದ್ದರಿಂದ ನಾನೇ ನಿನಗಿಂತ ದೊಡ್ಡವನು ಎಂದನು. ಹೀಗೆ ಬ್ರಹ್ಮ ಶಿವರಲ್ಲಿ ವಿವಾದ ಉಂಟಾಗಿ ವೈಮನಸ್ಯವು ಮುಂದುವರಿಯಿತು. ಜಗತ್ತಿನ ಸೃಷ್ಟಿ ಕಾರ್ಯವು ಸ್ಥಗಿತವಾಯಿತು. ಆಗ ಭಗವನ್ ಮಹಾವಿಷ್ಣುವು ತನ್ನ ವಿಶ್ವರೂಪವನ್ನು ತೋರಿಸಿದನು. ಆ ವಿರಾಟ್ ರೂಪದಲ್ಲಿ ಸಕಲ ಲೋಕಗಳು, ಸಪ್ತ ಸಾಗರಗಳು ಎಡಗಿವೆಯಲ್ಲಿ, ಶಿವನು ಬ್ರಹ್ಮನು ಬಲಗಿವಿಯಲ್ಲೂ ಕಂಡರು. ಆಗ ಬ್ರಹ್ಮ ಶಿವರು ತಮ್ಮ ಜಗಳಗಳನ್ನು ತೊರೆದು ವಿಶ್ವರೂಪಿಯಾದ ಪರಮಾತ್ಮನನ್ನು ಪೂಜಿಸಿ ಭಕ್ತಿಯಿಂದ ನಮಸ್ಕರಿಸಿದರು. ಈ ವಿಶ್ವರೂಪಿಯಾದ ಪರಮಾತ್ಮನ ಆದಿ ಅಂತ್ಯಗಳನ್ನು ಯಾರು ತಿಳಿದು ಬರುವವರೋ ಅವರೇ ಅಧಿಕರು ಎಂದು ಅವರು ತೀರ್ಮಾನಿಸಿದರು. ಆದರೆ ಇದನ್ನು ಅವರು ತಿಳಿಯಲಾರದೆ ವಾಪಸ್ಸಾದರು. ರಾತ್ರಿ ಹಗಲೆನ್ನದೆ ಹಲವಾರು ವರ್ಷ ಸುತ್ತಾಡಿದರು. ಇಡೀ ಬ್ರಹ್ಮಾಂಡವೆಲ್ಲ ಹುಡುಕಿದರೂ ಅವರಿಗೆ ವಿಶ್ವರೂಪನ ಆದಿ ಅಂತ್ಯಗಳೇ ಸುಳಿಯಲಿಲ್ಲ. ಆದ ಕಾರಣ ಈ ಸೃಷ್ಟಿಯ ಮೂಲ ಕಾರಣನೂ ಶ್ರೀಮನ್ನಾರಾಯಣನೇ ಆಗಿದ್ದಾನೆ. ಆದರೆ ಪಾಲನೆ ಲಯಗಳನ್ನು ಮಾಡುತ್ತಾನೆ. ಆತನು ಸರ್ವಾಂತರ್ಯಾಮಿಯೂ ಹೌದು. ಹೀಗಿರುವಾಗ ನಮ್ಮ ನಮ್ಮಲ್ಲಿ ವಿವಾದವೇಕೆ? ನಾವೆಲ್ಲರೂ ಸಮಾನರೇ ಆಗಿದ್ದೇವೆ. ಜಗತ್ತನ್ನು ಪರಮಾತ್ಮನಾದ ನಾರಾಯಣನು ತನ್ನ ಉದರದಲ್ಲಿಟ್ಟುಕೊಂಡು ರಕ್ಷಿಸುವನು. ಸೂರ್ಯ, ಚಂದ್ರ, ಅಗ್ನಿ, ಅಷ್ಟದಿಕ್ಪಾಲಕರು ಎಲ್ಲರೂ ಆತನ ಆಜ್ಞೆಯಿಂದಲೇ ಕೆಲಸಗಳನ್ನು ನಿರ್ವಹಿಸುತ್ತಾರೆ. ಆತನೇ ಈ ಸರ್ವಭಕ್ಷಕನಾದ ಯಮನೂ ಹೌದು. ಆದ್ದರಿಂದ ನಾರಾಯಣನೇ ಸರ್ವೋತ್ತಮನಾಗಿದ್ದಾನೆ, ಮತ್ಯಾರೂ ಆತನ ಸಮಾನರಿಲ್ಲ ಎಂದು ನಿರ್ಧರಿಸಿದರು. ಭಗವಂತನು ತನ್ನ ವಿಶ್ವರೂಪವನ್ನು ಮರೆಮಾಡಿ ನಿಜರೂಪವನ್ನು ತೋರಿಸಿದನು. ಹೇ ಬ್ರಹ್ಮಶಿವರೇ, ನೀವು ಎಷ್ಟು ಸಮಯದಿಂದ ವಾದದಲ್ಲಿ ಸಮಯವನ್ನು ವ್ಯರ್ಥ ಮಾಡಿದಿರಿ. ನಿಮಗೆ ಜ್ಞಾನೋದಯವಾಗಲೆಂದೇ ನಾನು ವಿಶ್ವರೂಪವನ್ನು ತೋರಿಸಿರಬೇಕಾಯಿತು. ನನ್ನ ಆದ್ಯಾಂತಗಳನ್ನು ನೀವು ತಿಳಿಯಲಾರಿರಿ. ನೀವು ಏಕೆ ಜಗಳವಾಡಿದಿರೆಂಬುದಕ್ಕೆ ಕಾರಣವಿದೆ. ನೀವಿಬ್ಬರೂ ರಜೋಗುಣ ತಮೋಗುಣಗಳಲ್ಲಿ ಸಿಕ್ಕಿಹಾಕಿಕೊಂಡಿರುವಿರಿ. ಸತ್ವ ರಜೋ ತಮೋಗುಣಗಳನ್ನು ಸರಿಯಾಗಿ ಹೊಂದಿದವನೇ ಉತ್ತಮನೆಂದು ತಿಳಿಯಿರಿ.
ಈ ಜಗತ್ತು ಸೃಷ್ಟಿಗೆ ಮುಂಚೆ ಒಂದು ಉರಿಯುವ ಗೋಳವಾಗಿತ್ತು. ಅದಕ್ಕೆ ರೂಪವನ್ನಿತ್ತು ನಾನೇ ಸತ್ವ, ರಜ, ತಮೋಗುಣಗಳನ್ನು ಸೃಷ್ಟಿಸಿದೆ. ಇವರೊಂದಿಗೆ ಮೂರು ರೂಪಗಳನ್ನು ನಿರ್ಮಿಸಿದೆ. ಆ ತ್ರಿಮೂರ್ತಿಗಳೇ ನಾವು ಸೃಷ್ಟಿಗೆ ನಿಮಿತ್ತನಾಗಿ ಬ್ರಹ್ಮನು, ಪಾಲನೆಗೆ ನಾನು, ಲಯಕ್ಕೆ ಶಿವನು ಕಾರಣವೆಂದು ಏರ್ಪಾಡಾಯಿತು. ನಿಮಗೆ ಮಾಡಿದ ಪೂಜೆ ನನಗೆ ಸಲ್ಲುತ್ತದೆ. ಆದ್ದರಿಂದ ನೀವು ವ್ಯಾಜ್ಯ ಮಾಡುವುದು ಸರಿಯಲ್ಲ. ಈ ಗುಣಗಳ ಪ್ರಭಾವವನ್ನು ಮೀರಿ ನೀವು ಶಾಂತಿಯಿಂದ ಇರಬೇಕು ಎಂದನು. ಆಗ ವಿಷ್ಣು, ಬ್ರಹ್ಮನೇ, ನೀನು ಸೃಷ್ಟಿಕರ್ತನಾಗು, ಸಕಲ ವೇದಗಳಿಗೂ ನೀನೇ ನೆಲೆಯಾಗು, ನೀನು ನನ್ನ ನಾಭಿ ಕಮಲದಿಂದ ಹೊರಬಂದೆ ಎಂದು ಹೇಳಿ ಶಿವನೇ, ನೀನು ಸಕಲ ಲೋಕಗಳಿಗೂ ಆಧಾರಭೂತನಾಗಿರುವೆ, ನೀನೇ ಪ್ರಳಯ ರುದ್ರ ಎನಿಸುವೆ, ನೀನು ನಾದಪ್ರಿಯನು, ನಾರದನು ನಿನ್ನ ಮಹಾತ್ಮೆಯನ್ನು ಎಲ್ಲ ಕಡೆ ಪ್ರಚಾರಪಡಿಸಲಿ. ಈ ಜಗತ್ತಿನ ಪ್ರಳಯದ ಸಮಯದಲ್ಲಿ ನಿನ್ನ ಕೋಪಾಗ್ನಿಯಲ್ಲಿ ಸಿಕ್ಕಿ ಸಕಲ ಲೋಕಗಳು ಸುಟ್ಟಿ ಹೋಗುತ್ತದೆ. ನೀನು ಶಕ್ತಿ ಸ್ವರೂಪನು. ಹೇ ಶಿವನೇ, ನೀನು ಶೀಘ್ರ ಫಲಪ್ರದನಾಗು. ಭಕ್ತರು ನಿನ್ನನ್ನು ಶಿವ ಎಂದರೆ ಸಾಕು, ಅವರ ಕ್ಲೇಶಗಳನ್ನು ನಾಶ ಮಾಡುವ ಶಕ್ತಿ ನಿನಗೆ ಬರಲಿ. ಹೀಗಿರುವಾಗ ನಿಮ್ಮ ಇಬ್ಬರ ನಡುವೆ ಪೈಪೋಟಿ ಏಕೆ? ನೀನು ನಿರಾಡಂಬರನು, ತ್ರಿನೇತ್ರನು, ದಿಗಂಬರನೂ ಆಗಿರುವೆ. ಪಾರ್ವತಿಗೆ ನಿನ್ನ ಅರ್ಧ ದೇಹವನ್ನು ಕೊಟ್ಟು ನೀನು ಜ್ಞಾನ ಸ್ವರೂಪನಾಗು ಎಂದು ಶಿವನಿಗೆ ಹೇಳಿದನು. ಈ ರೀತಿಯಾಗಿ ಬ್ರಹ್ಮರುದ್ರರ ನಡುವಿನ ವಿವಾದವು ಪರಿಹಾರವಾಯಿತು. ಇಬ್ಬರಿಗೂ ಸ್ನೇಹ ಬೆಳೆಯಿತು. ಆನಂತರ ಪರಮಾತ್ಮನು ಬ್ರಹ್ಮ ಸರಸ್ವತಿಯವರಿಗೂ ಶಿವ ಪಾರ್ವತಿಯವರಿಗೂ ಆಶೀರ್ವದಿಸಿ ಅಂತರ್ಧಾನನಾದನು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 29ನೇ ಅಧ್ಯಾಯವು ಮುಗಿಯಿತು.